ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, Amruthadhaare ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ Amruthadhaare ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭೂಮಿಕಾ ಅವರು, ನಿಮ್ಮ ಯಾರಿಗೂ ಕೂಡ ಗೌತಮ್ ಅವರ ಬಗ್ಗೆ ಮಾತನಾಡಕ್ಕೆ ಅರ್ಹತೆ ಆಗಲಿ ಯೋಗ್ಯತೆ ಆಗಲಿ ಇಲ್ಲ. ನಿಮಗೆ ಯಾರಿಗೂ ಕೇಳ್ದೇನೆ ನಿಮಗೆ ಬೇಕಿರೋ ಎಲ್ಲಾ ಸಹಾಯವನ್ನು ಅವರು ಮಾಡ್ತಾರೆ. ಆದ್ರೆ ಅದೇ ಮನುಷ್ಯ ರಾತ್ರಿಯಿಂದ ಊಟ ಇಲ್ಲದೆ ನಿದ್ದೆ ಇಲ್ಲದೆ ಜ್ವರ ಬಂದು ಒದ್ದಾಡ್ತಿದ್ದಾರೆ. ನಿಮ್ಮಲ್ಲಿ ಯಾರಾದರೂ ಒಬ್ಬರಾದರೂ ಹೋಗಿ ಅವರನ್ನ ವಿಚಾರಿಸಿಕೊಂಡಿದ್ದೀರಾ? ಇಲ್ಲ ತಾನೇ? ಅದಕ್ಕೆ ನಾನೇ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡ್ಸಿದ್ದೀನಿ. ಅದನ್ನ ಬಿಟ್ಟು ನೀವೆಲ್ಲರೂ ಅನ್ಕೊಂಡಿರೋ ಹಾಗೆ ಚೀಪಾಗಿ ಇಲ್ಲಿ ಏನು ನಡೀತಿಲ್ಲ. ನಿಮ್ಮೆಲ್ಲರಿಗೂ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದೇ ಇದ್ರೆ ಹೋಗಿ ಅವರನ್ನ ಮಾತನಾಡಿಸಿ, ಯೋಗಕ್ಷೇಮನ ವಿಚಾರಿಸಿ. ಅದನ್ನ ಬಿಟ್ಟು ಗೌತಮ್ ಅವರ ಬಗ್ಗೆನೆ ಮಾತನಾಡಕ್ಕೆ ಬಂದು ಬಿಟ್ಟಿದ್ದಾರೆ, ನಾಚಿಕೆ ಇಲ್ದವರು ಅಂತ ಬೈದು ಅಲ್ಲಿಂದ ಹೋಗ್ತಾರೆ. ಹಾಗೆ ವಟಾರದಲ್ಲಿರೋ ಎಲ್ಲರಿಗೂ ಬೇಜಾರಾಗುತ್ತೆ. ಮತ್ತೆ ಇಲ್ಲಿ ಆನಂದ್ ಅವರು ಟಿವಿ ನೋಡ್ತಾ ಕೂತಿರ್ತಾರೆ. ಅಲ್ಲಿಗೆ ಅಪರ್ಣ ಬರ್ತಾರೆ. ಆನಂದ್, ಗೌತಮ್ಗೆ ಹುಷಾರಿಲ್ಲ ಅಂತ ಹೇಳ್ತೀಯಾ? ಹೌದು, ನೀನು ನೋಡಿದ್ರೆ ಆರಾಮವಾಗಿ ಟಿವಿ ನೋಡ್ತಾ ಇದೆಯಲ್ಲ, ಅವನು ಹೇಗಿದ್ದಾನೆ ಅಂತ ಹೋಗಿ ನೋಡ್ಕೊಂಡು ಬರಕ್ಕಾಗಲ್ವಾ ಅಂತ ಕೇಳ್ತಾರೆ. ಆಗ ಭಾಗ್ಯ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಗೌತಮ್ಗೆ ಹುಷಾರಿಲ್ವಾ ಅಂತ ಸನ್ನೆ ಮಾಡಿ ಕೇಳ್ತಾರೆ. ಆಗ ಆನಂದ್ ಅವರು, ನೀವು ಅನ್ಕೊಂಡಿರೋ ಹಾಗೆ ಏನು ಇಲ್ಲ, ಮಕ್ಕಳಿಗೆ ಬರುತ್ತೆ ಗೊತ್ತಾ ವೈರಲ್ ಫೀವರ್, ಆ ತರ ಜ್ವರ ಬಂದಿದೆ, ಒಂದೆರಡು ದಿನ ಅಷ್ಟೇ, ಡಾಕ್ಟರ್ ಕೂಡ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ, ನೀವೇನು ಗಾಬರಿ ಪಡೋ ಅವಶ್ಯಕತೆ ಇಲ್ಲ, ಅವನು ಹುಷಾರಾದ ಮೇಲೆ ನಾನೇ ಕರ್ಕೊಂಡು ಬರ್ತೀನಿ ಮನೆಗೆ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ಇಲ್ಲ ನೀನು ಸುಳ್ಳು ಹೇಳ್ತಿದ್ದೀಯಾ ಅಂತ ಸನ್ನೆ ಮಾಡ್ತಾರೆ. ಆಗ ಆನಂದ್ ಅವರು, ಇಲ್ಲ ಅಮ್ಮ, ನಾನು ಯಾಕೆ ಸುಳ್ಳು ಹೇಳಲಿ, ಒಂದು ವೇಳೆ ಗೆಳೆಯನಿಗೆ ಏನಾದ್ರೂ ಹುಷಾರಿಲ್ಲ ಅಂದಿದ್ರೆ ನಾನಿಲ್ಲಿ ನೆಮ್ಮದಿಯಾಗಿ ಟಿವಿ ನೋಡ್ತಾ ಕೂತಿರ್ತಿದ್ನಾ? ನೀವೇ ಅರ್ಥ ಮಾಡ್ಕೊಳ್ಳಿ ಅಮ್ಮ, ತಲೆ ಕೆಡಿಸ್ಕೋಬೇಡಿ, ಅಪರ್ಣ ಕರ್ಕೊಂಡು ಹೋಗಿ ಅಮ್ಮನನ್ನ ಮಲಗಿಸು ಅಂತ ಹೇಳ್ತಾರೆ. ಹಾಗೆ ಅಪರ್ಣ ಅವರು ಭಾಗ್ಯ ಅವರನ್ನ ರೂಮಲ್ಲಿ ಮಲಗಿಸಿ ಬಂದು, ಆನಂದ್ ನಿಜ ಹೇಳು, ಗೌತಮ್ ಹುಷಾರಾಗಿದ್ದಾನ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಏನೋ ಗೊತ್ತಾ ಚಿನ್ನ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಕೂಡ ಹಾಲು ಅನ್ನ ಅಂತ ಹೇಳ್ತಾರೆ ಗೊತ್ತಾ. ಇವಾಗ ಅದೇ ರೀತಿ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಗೆಳೆಯನಿಗೆ ಹುಷಾರಿಲ್ಲದೆ ಇರೋದು ಒಂದು ರೀತಿ ಒಳ್ಳೇದೇ ಆಗಿದೆ. ಅವರನ್ನ ಆರೈಕೆ ಮಾಡ್ತಿರೋದು ಯಾರು ಅಂತ ತಿಳ್ಕೊಂಡಿದ್ದೀಯಾ ಅತ್ತಿಗೆ? ಅದಕ್ಕೆ ಅವರಿಬ್ಬರ ಮಧ್ಯೆ ನಾನು ಯಾಕೆ ಹೋಗಿ ಡಿಸ್ಟರ್ಬ್ ಮಾಡ್ಬೇಕು ಅಂತ ಹೇಳಿ ಅಲ್ಲಿಗೆ ಹೋಗದೆ ಮನೆಯಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅಪರ್ಣ, ಅಲ್ಲ ಹೇಗಿದ್ರು ಗೌತಮ್ ಮತ್ತೆ ಭೂಮಿಕಾ ಇಬ್ಬರು ಕೂಡ ಒಂದೇ ವಟಾರದಲ್ಲಿ ಇದ್ದಾರೆ ಅಲ್ವಾ, ಆ ವಿಷಯನ ಅಮ್ಮನ ಹತ್ರ ಹೇಳಬಹುದಾಗಿತ್ತಲ್ವಾ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಗೆಳೆಯನೇ ಇದನ್ನೆಲ್ಲ ಹೇಳ್ಬೇಡ ಅಂತ ಹೇಳಿದ್ದಾನೆ, ನನಗೆ ಭಾಷೆನೂ ಕೂಡ ತೆಗೆದುಕೊಂಡಿದ್ದಾನೆ. ಯಾಕೆ ಅಂತಂದ್ರೆ ಅಮ್ಮ ಯಾವಾಗ್ಲೂ ವಿಡಿಯೋ ಕಾಲ್ ಮಾಡ್ತಾರೆ, ಇವಾಗ ಗೆಳೆಯನ ಜೊತೆ ಮಗು ಬೇರೆ ಇದೆ, ಒಂದು ವೇಳೆ ಅವರ ಕಣ್ಣಿಗೆ ಇವರು ಬೀಳೋದು ಅಥವಾ ಅಥವಾ ಇವರ ಕಣ್ಣಿಗೆ ಅವರು ಬಿದ್ದು ಅಜ್ಜಿ ಯಾರು ಅಂತ ಮಗು ಕೇಳಿದ್ರೆ ಗೆಳೆಯ ತಾನೇ ಏನ್ ಹೇಳ್ತಾನೆ, ಅದಕ್ಕೆ ಈ ವಿಷಯನೆಲ್ಲ ಹೇಳ್ದೆ ಸುಮ್ನಿರೋದು. ಎಲ್ಲದಕ್ಕೂ ಒಂದು ಒಳ್ಳೆ ಸಮಯ ಬಂದೇ ಬರುತ್ತೆ, ವೆಯ್ಟ್ ಮಾಡು ಚಿನ್ನ ಅಂತ ಹೇಳ್ತಾರೆ. ಆಗ ಅಪರ್ಣ ಅಟ್ಲೀಸ್ಟ್ ಅವನು ಫೋನ್ ಮಾಡೋದು ಅಥವಾ ಮನೆಗಾದ್ರೂ ಬಂದು ಹೋಗ್ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಆನಂದ್ ಅವರು ಆಯ್ತು ಚಿನ್ನ, ಅವನು ಯಾವ ಟೈಮಲ್ಲಿ ಎಂತ ಪರಿಸ್ಥಿತಿ ಇರ್ತಾನೆ ಅಂತ ಹೇಳಕ್ಕೆ ಆಗಲ್ಲ, ಅದಕ್ಕೆ ಬರೋದಿಲ್ಲ ಅಷ್ಟೇ, ಹುಷಾರಾದ್ಮೇಲೆ ನಾನೇ ಕರ್ಕೊಂಡ್ ಬರ್ತೀನಿ ಬಿಡು ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಹಾಗೆ ಮತ್ತೆ ಇಲ್ಲಿ ಭೂಮಿಕಾ ಅವರು ಮನೆಯೊಳಗಡೆ ಬರ್ತಿದ್ದ ಹಾಗೆ ಮಲ್ಲಿ ಅವರು, ಅಕ್ಕೋರೆ ಸೂಪರ್ ಅಕ್ಕೋರೆ, ನಿಜವಾಗ್ಲೂ ಎಲ್ಲರನ್ನು ಚೆನ್ನಾಗಿ ಜಡಾಯಿಸಿದ್ದೀರಾ, ನಿಮ್ಮ ಒಂದೊಂದು ಮಾತು ಕೂಡ ಕತ್ತಿ ವರಸೆ ಇದ್ದಾಗಿತ್ತು, ಸೊಪ್ಪೆ ಇಲ್ದೇನೆ ಎಲ್ಲರನ್ನೂ ಚೆನ್ನಾಗಿ ತೊಳೆದಿದ್ದೀರಾ, ಒಟ್ನಲ್ಲಿ ಭಾವನವರು ನಿಮ್ಮ ಗಂಡ ಅನ್ನೋದನ್ನ ಬಿಟ್ಟು ಎಲ್ಲವನ್ನೂ ಕೂಡ ಚೆನ್ನಾಗಿ ಹೇಳಿದ್ದೀರಾ. ಆದರೆ ಒಂದಂತೂ ಸತ್ಯ ಅಕ್ಕೋರೆ, ನನಗಂತೂ ಹಳೆ ಅಕ್ಕೋರೆ ನೆನಪಾಗಿ ಬಿಟ್ಟರು ಅಂತ ಹೇಳ್ತಾರೆ. ಆಗ ಭೂಮಿಕಾ ಸಮಯ ಸಂದರ್ಭ ನನ್ನ ಕೈಯಲ್ಲಿ ಆತರ ಮಾತನಾಡಿಸಿ ಬಿಡ್ತು ಅಂತ ಹೇಳ್ತಾರೆ. ಆಗ ಮಲ್ಲಿಯೇ ಪರವಾಗಿಲ್ಲ ಅಕ್ಕವ್ರೆ, ನೀವಿನ್ನೂ ಫಾರ್ಮಲ್ಲೇ ಇದ್ದೀರಾ, ಒಂದು ಕ್ಷಣ ಹಳೆ ಭೂಮಿಕಾ ರಪ್ ಅಂತ ಪಾಸ್ ಆದ್ರು ಅಕ್ಕವ್ರೆ, ಆದ್ರೆ ನಿಮ್ಮನ್ನ ನೋಡ್ತಾ ಇದ್ರೆ ನನಗಂತೂ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಗ್ತಿದೆ. ಕಾಲರ್ ಒಂದಿಲ್ಲ ಅಷ್ಟೇ, ನನಗೇನಾದ್ರೂ ಕಾಲರ್ ಇದ್ದಿದ್ರೆ ಹೆಂಗೆ ನಮ್ಮಕ್ಕ ಅಂತ ಎಲ್ಲರ ಮುಂದೆ ಬೀಗ್ಬಹುದಾಗಿತ್ತು. ಆದರೂ ಅಕ್ಕವ್ರೆ, ಇನ್ಮುಂದೆ ನಮ್ಮ ತಂಟೆಗೆ ಈ ವಠಾರದಲ್ಲಿ ಯಾರು ಕೂಡ ಬರೋದಿಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಇಲ್ಲ ಮಲ್ಲಿ, ನಾನಿವತ್ತು ಮಾತನಾಡಿದ್ದು ನನಗೋಸ್ಕರ ಅಲ್ಲ, ನಾನು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಮ್ಮವರಿಗೆ ಚೆನ್ನಾಗಿ ಗೊತ್ತಿದೆ, ಅದನ್ನ ಬಿಟ್ಟು ಬೇರೆಯವರು ನನ್ನ ಬಗ್ಗೆ ಏನು ಅನ್ಕೊಂಡ್ರು ಅಥವಾ ನನ್ನ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿದ್ರು ಕೂಡ ನಾನು ಏನು ಅನ್ನೋದನ್ನ ಎಕ್ಸ್ಪ್ಲನೇಷನ್ ಕೊಡೋಕ್ಕೋಸ್ಕರ ನನ್ನ ಎನರ್ಜಿ ಮತ್ತೆ ನನ್ನ ಟೈಮ್ನ ನಾನು ಯಾವತ್ತೂ ಕೂಡ ವೇಸ್ಟ್ ಮಾಡೋದಿಲ್ಲ. ನನ್ನ ಬಗ್ಗೆ ಯಾರು ಏನು ಅನ್ಕೊಂಡ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಗೌತಮ್ ಅವರ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆಗ ಮಲ್ಲಿ ಇದನ್ನೇ ತಾನೇ ಪ್ರೀತಿ ಅನ್ನೋದು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಇದನ್ನೇ ಗೌತಮ್ ಅವರ ಮೇಲೆ ಇರೋ ಗೌರವ ಅಂತ ಕೂಡ ಹೇಳೋದು ಅಂತಾರೆ. ಆಗ ಮಲ್ಲಿ ಎರಡು ಒಂದೇನೆ, ಆದರೆ ನಿಮ್ಮ ದೌಲತ್ ಮಾತ್ರ ಕಮ್ಮಿ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಭೂಮಿಕಾ ನಾನು ಹೇಳೋದನ್ನ ಕೇಳಿಸ್ಕೊಂತೀಯೋ ಇಲ್ವೋ ಅಂತ ಅಂದ್ರೆ ನೀನು ಕಾಮೆಂಟ್ ಮಾಡ ಮುಂದುವರಿಸ್ತಿದೀಯಲ್ಲ ಅಂತ ಕೇಳ್ತಾರೆ. ಆಗ ಮಲ್ಲಿ ಸರಿ ಸರಿ ನಾನು ಮ್ಯೂಟ್ ಮಾಡ್ಕೊಂತೀನಿ, ನೀವೇನು ಹೇಳ್ತಿದ್ದೀರಲ್ಲ ಅದನ್ನ ಹೇಳಿ ಅಂತಾರೆ. ಆಗ ಭೂಮಿಕಾ ನನ್ನ ಮತ್ತೆ ಗೌತಮ್ ಅವರ ಹೆಸರನ್ನ ಸೇರಿಸಿ ನಮ್ಮಿಬ್ಬರಿಗೂ ಏನೋ ಸಂಬಂಧ ಇದೆ ಅಂತ ವಠಾರದವರು ಮಾತನಾಡಿದ್ರು ಗೊತ್ತಾ, ಅದಕ್ಕೆ ನನಗೇನು ಬೇಜಾರಿಲ್ಲ. ಆದರೆ ಗೌತಮ್ ಅವರ ಬಗ್ಗೆ ಯಾರೂ ಕೂಡ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು, ಅವರ ಕಡೆ ಬೆರಳು ಕೂಡ ಮಾಡಿ ತೋರಿಸಬಾರದು ಅಂತ ಹೇಳ್ತಾರೆ. ಆಗ ಮಲ್ಲಿ ನಗ್ತಿರ್ತಾರೆ.
ಆಗ ಭೂಮಿಕಾ, ನೋಡು, ನಿನ್ನ ಹತ್ರ ಮಾತನಾಡ್ತಾ ಕೂತ್ಕೊಳ್ಳೋ ಅಷ್ಟು ನನ್ನ ಹತ್ತಿರ ಟೈಮ್ ಇಲ್ಲ, ನಾನೇ ಭಾವನವರಿಗೆ ಮಾತ್ರೆ ಕೊಟ್ಟು ಬರ್ಬೇಕು, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಅಕ್ಕವ್ರೆ ಒಂದು ನಿಮಿಷ, ಈಗಷ್ಟೇ ವಠಾರದಲ್ಲಿ ಅಷ್ಟೇ ಎಲ್ಲಾ ನಡೆದಿದೆ, ನೀವೇನಾದ್ರೂ ಇವಾಗ ಭಾವನವರ ರೂಮ್ಗೆ ಏನಾದ್ರೂ ಹೋಗಿದ್ದೀರಾ ಅಂತ ಅಂದ್ರೆ ಸುಮ್ನೆ ವಠಾರದವರ ಬಾಯಿಗೆ ಆಹಾರ ಆಗ್ಬೇಕಾಗುತ್ತೆ, ನೀವ್ ಇಲ್ಲೇ ಇರಿ, ನಾನೇ ಹೋಗಿ ಮಾತ್ರೆನ ಕೊಟ್ಟು ಬರ್ತೀನಿ ನಮ್ಮ ಭಾವನವರಿಗೆ, ನಮ್ಮ ಅಕ್ಕನ ಗಂಡನ್ಗೆ ಅಂತ ಹೇಳಿ ಮಲ್ಲಿ ಅಲ್ಲಿಂದ ಹೋಗ್ತಾರೆ. ಹಾಗೆ ಮತ್ತೆ ಇಲ್ಲಿ ವಠಾರದಲ್ಲಿ ಇರೋರೆಲ್ಲ ಗೌತಮ್ ಅವರ ಮನೆ ಒಳಗಡೆ ಬರ್ತಾರೆ. ಎಲ್ಲರೂ ಗೌತಮ್ ಅವರನ್ನ ಹೇಗಿದ್ದೀರಾ ಅಂತ ವಿಚಾರಿಸ್ತಾ ಇರ್ತಾರೆ. ಆಗ ಓನರ್, ಏನಪ್ಪಾ ಗೌತಮ್, ನಿನಗೆ ಹುಷಾರಿಲ್ಲ ಅಂತ ನಮಗೆ ಹೇಳ್ಬೇಕಲ್ವಾ, ಒಂದು ಫೋನ್ ಮಾಡ್ಬೇಕಾಗಿತ್ತು ತಾನೆ, ನಾನು ಡಾಕ್ಟರ್ನ ಕರ್ಕೊಂಡ್ ಬರ್ತಾ ಇದ್ದೆ ಅಲ್ವಾ, ನಮ್ಮನ್ನ ಹೊರಗಿನವರ ತರ ನೋಡ್ತಿದ್ದೀಯಾ ನೀನು, ಇನ್ನೊಂದ್ಸರಿ ಹೀಗೆಲ್ಲ ಮಾಡ್ಬೇಡಪ್ಪ, ನಿನಗೆ ಅಂತ ಫ್ರೂಟ್ಸ್ ತಂದಿದ್ದೀನಿ, ನೀನು ಇದನ್ನೆಲ್ಲ ತಿನ್ನಲೇಬೇಕು ಅಂತ ಹೇಳಿ ಹಣ್ಣನ್ನ ತಂದು ಆ ಟೇಬಲ್ ಮೇಲೆ ಇಡ್ತಾರೆ. ಹಾಗೆ ಮತ್ತೆ ಇನ್ನೊಬ್ಬ ಅಂಕಲ್, ಏನಪ್ಪ ಗೌತಮ್, ನಿನಗೆ ಹುಷಾರಿಲ್ಲ ಅನ್ನೋದನ್ನ ಹೇಳ್ಬೇಕಲ್ವಾ, ನೀನು ಈ ರೀತಿ ಬಂದು ಮಲ್ಕೊಂಡ್ರೆ ನಮಗೆ ಹೇಗೆ ಗೊತ್ತಾಗುತ್ತೆ ಹೇಳು, ನೀನು ಪೂರ್ತಿಯಾಗಿ ಹುಷಾರಾಗೋ ತನಕ ಅನ್ನ ತಿನ್ನಬಾರದಪ್ಪ, ನಿನಗೆ ಅಂತ ಬ್ರೆಡ್ ತಂದಿದ್ದೀನಿ, ನೀನು ಹಾಲು ಜೊತೆಗೆ ಇದನ್ನ ತಿನ್ನು ಅಂತ ಹೇಳ್ತಾರೆ. ಹಾಗೆ ಮತ್ತೆ ಅಲ್ಲಿರೋ ಹೆಂಗಸರೆಲ್ಲ, ಏನಪ್ಪ ಗೌತಮ್, ನಿನಗೆ ಹುಷಾರಿಲ್ಲ ಅಂತ ನಮಗೆ ಒಂದು ಮಾತು ಹೇಳಲಿಲ್ವಲ್ಲ, ನೀನು ಪೂರ್ತಿಯಾಗಿ ಹುಷಾರಾಗೋ ತನಕ ಒಲೆ ಹಚ್ಚೋ ಹಾಗಿಲ್ಲ, ನಾವೇ ನಿನಗೆ ಊಟ ತಿಂಡಿ ತಂದು ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಇನ್ನೊಬ್ಬರು, ಏನಪ್ಪ ನಮ್ಮನ್ನೆಲ್ಲ ಮರೆತು ಬಿಟ್ಟಿದ್ದೀಯಾ ನೀನು ಅಂತ ಹೇಳ್ತಾರೆ. ಮತ್ತೆ ಅಲ್ಲಿರೋ ಹುಡುಗಿರು, ಸರ್ ನೀವು ಬೇಗ ಹುಷಾರಾಗಿ ಸರ್, ನಿಮ್ಮನ್ನ ಈ ರೀತಿ ನೋಡೋಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಹಾಗೆ ಮತ್ತೆ ಅಂಗಡಿಯವರು, ಸರ್ ನೀವು ಸುಸ್ತಾಗಿದ್ದೀರಾ, ನಾನು ನಿಮಗೆ ಅಂತ ಎಳ್ನೀರು ತಂದಿದ್ದೀನಿ ಸರ್, ಎಳ್ನೀರು ಕಟ್ ಮಾಡ್ಕೊಡ್ತೀನಿ ಕುಡೀರಿ ಅಂತ ಹೇಳ್ತಾರೆ. ಆಗ ಅಲ್ಲಿರೋ ಹುಡುಗಿರು, ಸರ್ ಬೇಡ ಇರಿ, ನಾನು ಮೋಸಂಬಿ ಜ್ಯೂಸ್ ತಗೊಂಡ್ ಬಂದಿದ್ದೀನಿ, ಮೊದಲು ಇವರು ಅದನ್ನ ಕುಡೀಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಅಲ್ಲೇ ಇರ್ತಾರೆ. ಏನಪ್ಪಾ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಬದಲಾವಣೆ, ಅಕ್ಕ ಕೊಟ್ಟಿರೋ ಡೋಸ್ ಸರಿಯಾಗಿ ವರ್ಕ್ ಆಗ್ತಿದೆ ಅಂತ ಯೋಚನೆ ಮಾಡ್ತಾ ಸ್ವಲ್ಪ ಮುಂದೆ ಬರ್ತಾರೆ. ಬಾವ ಅವ್ರೆ ಅಂತ ಕರೆಯೋಕೆ ಹೋಗಿ ಜನನ ನೋಡಿ ಸುಮ್ನಾಗ್ತಾರೆ. ಸರ್ ಈಗ ನಿಮಗೆ ಮಾತ್ರೆ ಕೊಡೋ ಟೈಮ್ ಆಗಿದೆ, ಈಗ ನಾನು ಮೊದಲು ಮಾತ್ರೆ ಕೊಡ್ತೀನಿ ಅಂತ ಹೇಳಿ ಮಾತ್ರೆ ಕೊಡ್ತಾರೆ. ಹಾಗೆ ಮತ್ತೆ ಗೌತಮ್ ಅವರು ಮಾತ್ರೆ ತಗೊಂತಾರೆ. ವಟಾರದಲ್ಲಿ ಇರೋರೆಲ್ಲ ಮಲ್ಲಿನ ನೋಡ್ತಾ ಇರ್ತಾರೆ. ಮತ್ತೆ ಅಪೇಕ್ಷಾ ಹಾಗೆಯೇ ಮತ್ತೆ ಇನ್ನೊಂದು ಕಡೆ ಅಪೇಕ್ಷಾ ಮಂದಾಕಿನಿ ಮಾತನಾಡ್ತಾ ಇರ್ತಾರೆ. ಅಮ್ಮ, ನೀನು ಮಾಡಿರೋ ಕಾಫಿ ಕುಡಿದು ಎಷ್ಟು ದಿನ ಆಗಿತ್ತಮ್ಮ, ನೀನು ಮಾಡಿರೋ ಕಾಫಿ ಕುಡಿದು ತುಂಬಾ ಸಮಾಧಾನ ಆಯ್ತು ಅಂತ ಹೇಳ್ತಾರೆ. ಆಗ ಮಂದಾಕಿನಿ, ಅದಕ್ಕೆ ಹೇಳೋದು ಆಗಾಗ ಮನೆಗೆ ಬರ್ತಾ ಇರ್ಬೇಕು ಅಂತ ಹೇಳ್ತಾರೆ. ಅಮ್ಮ ಮನೆಗೆ ಬರ್ತಾ ಇರ್ಬೇಕು ಅಂದಾಗ ನೆನಪಾಯ್ತು, ಮಲ್ಲಿ ಅವರು ಮನೆಗೆ ಬಂದಿದ್ರಂತೆ, ಆದ್ರೆ ಆ ಟೈಮಲ್ಲಿ ನಾನು ಮನೆಯಲ್ಲಿ ಇರಲಿಲ್ಲ ಅಮ್ಮ, ಹೊರಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ಮಂದಾಕಿನಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಏನು ಮಲ್ಲಿ ಮನೆಗೆ ಬಂದಿದ್ಲ, ಅವಳು ಮನೆಗೆ ಬಂದಿದ್ದಾಳೆ ಅಂದ್ರೆ ಇಲ್ಲೇ ಎಲ್ಲೋ ಸುತ್ತಮುತ್ತ ಇದ್ದಾಳೆ ಅಂತ ಆಯ್ತು. ನಾವು ಅಂದುಕೊಂಡಾಗೆ ಭೂಮಿ ದೇಶ ಬಿಟ್ಟು ಎಲ್ಲೂ ಕೂಡ ಹೋಗಿಲ್ಲ ಕಣೆ, ಇಲ್ಲೇ ಎಲ್ಲೋ ಇದ್ದಾಳೆ, ಮಲ್ಲಿನ ಹುಡುಕಿದ್ರೆ ಅವಳು ನಮಗೆ ಸಿಕ್ಕೇ ಸಿಗ್ತಾಳೆ ಕಣೆ. ಮತ್ತೆ ಮಲ್ಲಿ ಬಂದಾಗ ನೀನು ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾರೆ. ನಾನು ಮತ್ತೆ ಪಾರ್ಥ ಹೊರಗೆ ಹೋಗಿದ್ವಿ, ಮಲ್ಲಿ ಅವರು ಬಂದಿದ್ರು ಅನ್ನೋ ವಿಷಯ ಗೊತ್ತಾಯ್ತು. ಮತ್ತೆ ನಾವೇ ಕೇಳಿದ್ರೆ ಅವರು ಏನು ಹೇಳಲಿಲ್ಲ ಅಲ್ವಾ, ಅದಕ್ಕೆ ಪಾರ್ಥ ಅವರ ಹತ್ರ ಕೇಳಿಸ್ದೆ, ಅವರಿನ್ನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ಅಂತ ಕೇಳ್ಕೊಂಡ್ ಬಂದಿದ್ರಂತೆ, ಅಮ್ಮ ಅಂತ ಹೇಳ್ತಾರೆ. ಮಲ್ಲಿ ಎಲ್ಲಿದ್ದಾಳೆ ಅಂತ ಗೊತ್ತಾದ್ರೆ ನಮ್ಮ ಭೂಮಿ ಬಗ್ಗೆ ಅವಳಿಗೂ ಕೂಡ ಗೊತ್ತಿರುತ್ತೆ, ಭೂಮಿ ಎಲ್ಲಿದ್ದಾಳೆ ಅಂತ ಕೂಡ ಗೊತ್ತಾಗುತ್ತೆ. ನೀನು ಮಲ್ಲಿ ಎಲ್ಲಿದ್ದಾಳೆ ಅಂತ ಪತ್ತೆ ಮಾಡೆ ಅಂತ ಹೇಳ್ತಾರೆ. ಅಮ್ಮ, ನಾನು ವಿಷಯ ತಿಳ್ಕೊಳ್ಳೋದೇ ಇರ್ತೀನ, ನಾನು ಅದರ ಬಗ್ಗೆ ವಿಚಾರಿಸೋದಕ್ಕೆ ಟ್ರೈ ಮಾಡಿದೆ, ಆದ್ರೆ ಜಯದೇವರಿಗೆ ಏನು ಹೇಳಲಿಲ್ಲ. ಈಗ ನಮ್ಮ ಮನೆ ಮೊದಲಿನಾಗೆ ಇಲ್ಲ ಅಮ್ಮ, ತುಂಬಾ ಬದಲಾಗಿದೆ. ಎಲ್ಲ ಒಟ್ಟಿಗೆ ಇದ್ದೀವಿ, ಆದ್ರೆ ಅವರ ಪಾಡಿಗೆ ಅವರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಮ್ಮ. ನಮ್ಮ ಮನೆ ಮುಂಚೆ ತರ ಇಲ್ಲ ಅಂತ ಹೇಳ್ತಾರೆ. ಅದೇನೇ ಏನಾದ್ರೂ ಆಗ್ಲಿ ಅಪ್ಪಿ, ನೀನು ಮೊದಲು ಮಲ್ಲಿ ಬಗ್ಗೆ ವಿಷಯ ತಿಳ್ಕೊ, ಪಾರ್ಥ ಅವರು ಹೆಲ್ಪ್ ತಗೋ. ಭೂಮಿ ಎಲ್ಲಿದ್ದಾಳೆ ಅಂತ ಗೊತ್ತಾದ್ರೆ ನಾವು ಹೋಗಿ ಅವಳ ಹತ್ರ ಮಾತನಾಡಿ ಅವಳನ್ನ ಕನ್ವಿನ್ಸ್ ಮಾಡಿ ಮನೆಗೆ ಕರ್ಕೊಂಡ್ ಬರಬಹುದು ಅಂತ ಹೇಳ್ತಾರೆ. ಆಗ ಅಪ್ಪಿ ಅಮ್ಮನವರ ಹತ್ರ ಮಾತನಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಮತ್ತೆ ಮಿಂಚು ಮನೆಗೆ ಬರ್ತಾಳೆ. ಪಪ್ಪ, ಈಗ ನೀವು ಹುಷಾರಾದ್ರ, ಆರಾಮವಾಗಿದ್ದೀರಾ, ಜ್ವರ ಕಡಿಮೆ ಆಯ್ತಾ ಅಂತ ಕೇಳ್ತಾಳೆ. ಹ್ಞೂ ಪುಟ್ಟ, ಈಗ ಪರವಾಗಿಲ್ಲ. ನೀನು ಸ್ಕೂಲ್ಗೆ ಹೋಗಿದ್ದ, ನೀನು ಒಬ್ಬಳಿಗೆ ರೆಡಿ ಆಗೋದಕ್ಕೆ ಕಷ್ಟ ಆಯ್ತಾ ಅಂತ ಕೇಳ್ತಾರೆ. ಇಲ್ಲ ಪಾಪ, ಮ್ಯಾಮ್ ನನ್ನ ರೆಡಿ ಮಾಡಿದ್ರು, ಅಷ್ಟೇ ಅಲ್ಲ ಮಧ್ಯಾಹ್ನ ಊಟ ಕೂಡ ಅವರೇ ಕೊಟ್ಟಿ ಕಳಿಸಿದ್ರು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಹೌದಾ, ಅವರೇ ನಿನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗಿದ್ರ ಪುಟ್ಟ ಅಂತ ಕೇಳ್ತಾರೆ. ಇಲ್ಲ ಪಾಪ, ಮ್ಯಾಮ್ ಇವತ್ತು ರಜೆ ಹಾಕಿದ್ರು, ನನ್ನ ಮತ್ತೆ ಆಕಾಶ್ನ ಆಟೋದಲ್ಲಿ ಕಳಿಸಿದ್ರು ಅಂತ ಹೇಳ್ತಾಳೆ. ಆಗ ಗೌತಮ್ ಅವರು, ಇಬ್ಬರು ಒಟ್ಟಿಗೆ ಆಟೋದಲ್ಲಿ ಹೋಗಿದ್ರ, ಜಗಳ ಆಡಲಿಲ್ಲ ತಾನೆ ಅಂತ ಕೇಳ್ತಾರೆ. ಇಲ್ಲ ಪಾಪ, ನಾವೀಗ ಫ್ರೆಂಡ್ಸ್ ಆಗಿದ್ದೀವಿ. ಅವನು ತುಂಬಾನೇ ಸಾಫ್ಟ್ ಇದ್ದಾನೆ, ತುಂಬಾನೇ ಕೇರ್ ಕೂಡ ಮಾಡ್ತಾನೆ. ಎಲ್ಲೇ ಹೋದ್ರೂ ನನ್ನ ಕೈ ಹಿಡ್ಕೊಂಡೇ ಹೋಗ್ತಾ ಇರ್ತಾನೆ, ಕೈ ಹಿಡ್ಕೊಂಡೇ ರೋಡ್ ಕ್ರಾಸ್ ಮಾಡಿಸ್ತಾನೆ ಪಪ್ಪ. ಮತ್ತೆ ಇಬ್ಬರು ಕೂಡ ಜೊತೆಲೆ ಕುತ್ಕೊಂಡು ಊಟ ಮಾಡಿದ್ವಿ ಅಂತ ಹೇಳ್ತಾಳೆ. ಆಗ ಗೌತಮ್ ಅವರು, ಹೌದಾ, ಇಷ್ಟೆಲ್ಲ ಬದಲಾಗಿದ್ದಾನ ಅಂತ ಹೇಳ್ತಾರೆ. ಪಾಪ, ಮ್ಯಾಮ್ ತುಂಬಾನೇ ಒಳ್ಳೆಯವರು, ತುಂಬಾನೇ ಕೇರ್ ಮಾಡ್ತಾರೆ. ನಿಮಗೆ ಹುಷಾರಿಲ್ಲ ಅಂತ ಗೊತ್ತಾದಾಗ ಡಾಕ್ಟರ್ನ ಕರ್ಕೊಂಡ್ ಬಂದ್ರು, ಇಡೀ ರಾತ್ರಿ ನಿಮ್ಮ ಆರೈಕೆ ಮಾಡಿದ್ರು ಪಪ್ಪ, ಗಂಜಿ ಎಲ್ಲ ಮಾಡಿ ಕೊಟ್ರು ಗೊತ್ತಾ ಪಪ್ಪ ಅಂತ ಹೇಳ್ತಾರೆ. ಆಗ ಗೌತಮ್ ಅವರಿಗೆ ತುಂಬಾನೇ ಬೇಜಾರಾಗುತ್ತೆ. ಅವರು ಹಾಗೆ ತುಂಬಾನೇ ಸಾಫ್ಟ್, ನೋಡೋದಕ್ಕೆ ತುಂಬಾ ಸ್ಟ್ರಿಕ್ಟ್ ಅಂತ ಅನ್ಸುತ್ತೆ. ಅವ್ರು ಎಲ್ಲರನ್ನೂ ತುಂಬಾನೇ ಕೇರ್ ಮಾಡ್ತಾರೆ. ಅವರಿಗೆ ಎಷ್ಟು thanks ಹೇಳಿದ್ರು ಸಾಲ್ದು. ನೀನ್ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಾ, ನಾನ್ ನಿನಗೆ ಹಾಲು ಕಾಯಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಮಿಂಚು, ಪಪ್ಪ ನಾನು ಡೈರಿ ಬರಿತಾ ಇದ್ದೆ, ಅದನ್ನ ಮ್ಯಾಮ್ ನನ್ನ ಪರ್ಮಿಷನ್ ತಗೊಂಡು ಓದಿದ್ರು, ಚೆನ್ನಾಗಿ ಬರ್ತಿದ್ಯಾ ಅಂತೆಲ್ಲ ಹೇಳಿದ್ರು ಪಪ್ಪ ಅಂತ ಹೇಳ್ತಾಳೆ. ಹೌದಾ, ಮತ್ತೆ ಇನ್ನೇನ್ ಹೇಳಿದ್ರು ಅಂತ ಗೌತಮ್ ಅವರು ಕೇಳ್ತಾರೆ. ಏನಿಲ್ಲ ಪಪ್ಪ, ಅಷ್ಟೇ ಅಂತ ಹೇಳಿ ಮಿಂಚು ಒಳಗೆ ಹೋಗ್ತಾಳೆ. ಹಾಗೆ ಮತ್ತೆ ಭೂಮಿ ಹಾಲು ಕಾಯಿಸಿಕೊಂಡು ಬರ್ತಾರೆ. ಆಗ ಗೌತಮ್ ಅವರ ಮನೆ ಕಡೆ ನೋಡಿ, ಅಪ್ಪು ಬಾ ಇಲ್ಲಿ, ನಿಮ್ಮ ಪಪ್ಪ ಅಂತ ಏನೋ ಹೇಳೋಕೆ ಹೋಗಿ ಮಿಂಚು ಅವರ ಪಪ್ಪನಿಗೆ ಹಾಲು ಕೊಟ್ಟು ಬರೋಗು ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ಗಾದ್ರೆ ಓಕೆ ಮಮ್ಮಿ ಅಂತ ಹೇಳಿ ಅಪ್ಪು ಹಾಲು ತಗೊಂಡು ಗೌತಮ್ ಅವರ ಮನೆ ಕಡೆ ಒಳಗಡೆನೆ ಬರ್ತಾನೆ. ಸರ್, ಅಮ್ಮ ನಿಮಗೋಸ್ಕರ ಹಾಲು ಕಾಯಿಸಿ ಕೊಟ್ಟಿದ್ದಾರೆ, ತಗೊಳ್ಳಿ ಸರ್ ಅಂತ ಕೊಡ್ತಾನೆ. Thanks ಕಣೋ, ನಿಮ್ಮ ಅಮ್ಮನಿಗೆ ಎಷ್ಟು thanks ಹೇಳಿದ್ರು ಸಾಲದು, ನಿಮ್ಮ ಅಮ್ಮನಿಗೆ thanks ಹೇಳ್ಬಿಡು ಅಂತ ಹೇಳ್ತಾರೆ. ಆಗ ಅಪ್ಪು ಗೌತಮ್ ಅವರ ಹಣೆನ ಮುಟ್ತಾನೆ. ಸರ್, ಈಗ ನೀವು ಹೇಗಿದ್ದೀರಾ, ಜ್ವರ ಗಿರ ಎಲ್ಲ ಕಮ್ಮಿ ಆಯ್ತಾ ಅಂತ ಕೇಳ್ತಾನೆ. ಹ್ಞೂ ಕಣೋ, ಜ್ವರ ಹೋಯ್ತು, ಆದ್ರೆ ಗಿರ ಗಿರ ಇನ್ನೂ ಹೋಗಿಲ್ಲ ಅಂತ ಹೇಳ್ತಾನೆ. ಆಗ ಅಪ್ಪು ಗಿರ ಅಂದ್ರೆ ಏನು ಸರ್ ಅಂತ ಹೇಳ್ತಾರೆ. ನೀನೇ ಹೇಳ್ದಲ್ಲ ಗಿರ ಅಂತ ಅಂದ್ರೆ, ಅಯ್ಯೋ ಸರ್, ಸರಿ ಇವಾಗ ಜ್ವರ ಕಮ್ಮಿ ಆಗಿದ್ಯಾ ಅಂತ ಕೇಳ್ತಾನೆ ಮತ್ತೆ. ಆಗ ಜ್ವರ ಹೋಗಿದೆ, ಆದ್ರೆ ಸ್ವಲ್ಪ ಸುಸ್ತಿದೆ ಅಷ್ಟೇ ಅಂತ ಹೇಳ್ತಾರೆ. ಇರ್ಲಿ ಬಿಡಿ ಸರ್, ಬೇಗ ಹುಷಾರಾಗ್ತೀರಾ, ನೀವು ಚೆನ್ನಾಗಿ ರೆಸ್ಟ್ ಮಾಡಿ, ನಾನು ಹೋಗಿ ಮಿಂಚುಗೆ ಹಾಲು ತಗೊಂಡ್ ಬರ್ಲಾ ಅಂತ ಕೇಳಿ ಹೇಳ್ತಾನೆ. ಬೇಡ, ನಾನೇ ಅವಳಿಗೆ ಹಾಲು ಕಾಯಿಸಿ ಕೊಡ್ತೀನಿ, ನಿಮ್ಮಮ್ಮನಿಗೆ thanks ಹೇಳ್ಬಿಡು, ಹುಷಾರು ಅಂತ ಗೌತಮ್ ಅವರು ಹೇಳ್ತಾರೆ. ಸರಿ ಸರ್ ಅಂತ ಹೇಳಿ ಅಪ್ಪು ಅಲ್ಲಿಂದ ಹೋಗ್ತಾನೆ. ಹಾಗೆ ಮತ್ತೆ ಭೂಮಿ ಗೌತಮ್ ಅವರ ಮನೆ ಕಡೆನೆ ನೋಡ್ತಾ ಇರ್ತಾರೆ. ಆಗ ಮಲ್ಲಿ ಇದನ್ನೇ ತಾನೇ ಪ್ರೀತಿ, ಕಾಳಜಿ, ಕೇರ್, ಕನ್ಸರ್ನ್, ಲವ್ ಅಂತ ಎಲ್ಲ ಹೇಳೋದು. ಮನಸ್ಸಲ್ಲಿ ಇಷ್ಟೆಲ್ಲ ಪ್ರೀತಿ ಇದೆ, ಆದರೂ ನೀವು ಮನಸ್ಸನ್ನ ಕಲ್ ಮಾಡಿಕೊಂಡಿದ್ದೀರಲ್ಲ, ನಿಮ್ಮಿಬ್ಬರಿಗೂ ಮಾತ್ರ ಅನ್ಸುತ್ತೆ ಈ ರೀತಿ ಇರೋದಕ್ಕೆ ಬರೋದು. ಇಷ್ಟೆಲ್ಲ ಪ್ರೀತಿ ಇರೋ ನೀವು ಭಾವನವರನ್ನ ಯಾಕೆ ದೂರ ಇಟ್ಟಿದ್ದೀರಾ ಅಂತ ಕೇಳ್ತಾರೆ. ಅವರನ್ನ ದೂರ ಇಟ್ಟಿದ್ದ ಅಂತ ಯಾರ್ ಮಲ್ಲಿ ಹೇಳಿದ್ದು? ಅವರು ನನ್ನ ಮನಸ್ಸಲ್ಲಿ ಇದ್ದಾರೆ, ನನ್ನೊಳಗೆ ಬೆರೆತು ಹೋಗಿದ್ದಾರೆ. ಹತ್ರ ಇದ್ದೇ ಪ್ರೀತಿ ಮಾಡ್ಬೇಕು ಅಂತ ಏನಿಲ್ಲ, ದೂರ ಇದ್ದೂ ಕೂಡ ಪ್ರೀತಿ ಮಾಡಬಹುದು. ಗೌತಮ್ ಅವರು ಯಾವಾಗಲೂ ನನ್ನ ಮನಸ್ಸಲ್ಲೇ ಇರ್ತಾರೆ. ನಾನ್ ಅವರನ್ನ ಪ್ರೀತಿ ಮಾಡೋದನ್ನ ನಿಲ್ಲಿಸಿಲ್ಲ, ನಿಲ್ಸೋದು ಇಲ್ಲ. ಎಷ್ಟು ಜನರ ಮನೆಯಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಇರ್ತಾರೆ, ಆದರೆ ಅವರ ಮನಸ್ಸಲ್ಲಿ ಪ್ರೀತಿ ಅನ್ನೋದೇ ಇರಲ್ಲ. ಕೋಪ, ಹಠ, ನಾನು ಹೆಚ್ಚು ನೀನು ಕಡಿಮೆ ಅನ್ನೋದೇ ಇರುತ್ತೆ. ಆದರೆ ನಮ್ಮ ಮನಸ್ಸಲ್ಲಿ ಪ್ರೀತಿ ಅಷ್ಟೇ ಇದೆ. ನಿನ್ನ ಪ್ರಕಾರ ದೂರ ಇರೋದು ಅಂದ್ರೆ ಏನು? ಜೊತೆಯಲ್ಲೇ ಇದ್ದು ನಾವು ಗೋಡೆ ಕಟ್ಟಿಕೊಂಡು ಬದುಕೋದು ಅಥವಾ ದೂರ ಇಟ್ಕೊಂಡು ಅವರನ್ನ ಮನಸ್ಸಲ್ಲೇ ಇಟ್ಕೊಂಡು ಆರಾಧಿಸೋದಾ? ಹಾಗೆ ನೋಡೋಕೆ ಹೋದ್ರೆ ನಾವು ಯಾವತ್ತೂ ದೂರನೇ ಇಲ್ಲ. ನಾನು ಮಾನಸಿಕವಾಗಿ ಯಾವಾಗ್ಲೂ ಅವರ ಜೊತೆನೇ ಇದ್ದೀನಿ. ನಾನು ಅವರ ಜೊತೆ ಇರಬೇಕು ಅನ್ನೋದಕ್ಕಿಂತ ಅವರು ನನ್ನ ಚೆನ್ನಾಗಿರಬೇಕು, ಅವರು ಎಲ್ಲೇ ಇದ್ರೂ ಕೂಡ ಖುಷಿಯಾಗಿರಬೇಕು. ಹೀಗೆ ನನ್ನ ಕಣ್ಮುಂದೆ ನಗುನಗ್ತಾ ಓಡಾಡಿಕೊಂಡು ಖುಷಿಯಾಗಿದ್ರೆ ಅಷ್ಟೇ ಸಾಕು ನನಗೆ, ಬೇರೆ ಏನು ಬೇಕಾಗಿಲ್ಲ ಮಲ್ಲಿ ಅಂತ ಹೇಳಿ ಕಣ್ಣೀರು ಹಾಕ್ತಿರ್ತಾರೆ. ಅದೇ ಸಮಯಕ್ಕೆ ಅಪ್ಪು ಮನೆ ಒಳಗಡೆ ಬರ್ತಾನೆ. ಮಮ್ಮಿ ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಏನಿಲ್ಲ ಕಂದ, ಕಣ್ಣಿಗೆ ಸ್ವಲ್ಪ ಧೂಳ್ ಬಿತ್ತು ಅಂತ ಭೂಮಿ ಹೇಳ್ತಾರೆ. ಒಂದು ನಿಮಿಷ ಬಂದೆ ಅಂತ ಅಪ್ಪು ಒಳಗೆ ಹೋಗಿ ಪೊರಕೆ ತಗೊಂಡ್ ಬರ್ತಾನೆ. ಡಾರ್ಲಿಂಗ್ ಏನಿದು ಅಂತ ಮಲ್ಲಿ ಕೇಳ್ತಾರೆ. ಆಗ ಅಪ್ಪು ಪೊರಕೆ ಅಂತ ಹೇಳ್ತಾನೆ. ಅದು ನನಗೂ ಕೂಡ ಕಾಣ್ತಿದೆ, ಇದನ್ನ ಯಾಕ್ ತಂದೆ ಅಂತ ಮಲ್ಲಿ ಕೇಳ್ತಾರೆ. ಆಗ ಅಪ್ಪು ಮಮ್ಮಿ ಕಣ್ಣಿಗೆ ಧೂಳ್ ಬಿತ್ತು ಅಂತ ಹೇಳಿದ್ರಲ್ಲ, ಅದಕ್ಕೆ ತಂದೆ ಅಂತ ಹೇಳ್ತಾನೆ. ಅಂದ್ರೆ ಈಗ ಕಣ್ಣನ್ನ ಪೊರಕೆಯಿಂದ ಕ್ಲೀನ್ ಮಾಡ್ತೀಯಾ ನೀನು ಅಂತ ಕೇಳ್ತಾರೆ. ಆಗ ಪೊರಕೆ ನಾನೇನ್ ನಿನ್ನಷ್ಟು ದಡ್ಡ ಅಲ್ಲ, ಮಮ್ಮಿಗೆ ಧೂಳ್ ಬಿದ್ದಿದ್ದು ಮನೆಯಿಂದ ಅಲ್ವಾ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಪೊರಕೆ ತಂದಿದ್ದು. ನೀವಿಬ್ಬರು ರೂಮಲ್ಲಿ ಇರಿ, ನಾನ್ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮಲ್ಲಿ, ಅಪ್ಪ ತಂದೆ ನೀನೇನು ಕ್ಲೀನ್ ಮಾಡೋದು ಬೇಡ, ಅದನ್ನ ನಾನ್ ಮಾಡ್ತೀನಿ, ಕೊಡು ಇಲ್ಲಿ ಪೊರಕೆ ಅಂತ ಹೇಳ್ತಾರೆ. ಇದನ್ನ ಮೊದಲೇ ಹೇಳಿದ್ರೆ ಇಷ್ಟೆಲ್ಲ ಮಾತನಾಡ್ತಾನೆ ಇರ್ಲಿಲ್ಲ. ಮಮ್ಮಿ ಚಿಕ್ಕಿ ಮನೆ ಕ್ಲೀನ್ ಮಾಡುವಾಗ ಮತ್ತೆ ನಿಮ್ಮ ಕಣ್ಣಿಗೆ ಧೂಳ್ ಬೀಳುತ್ತೆ, ಬನ್ನಿ ನಾವು ಒಳಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಭೂಮಿ ನಗ್ತಾ ಇರ್ತಾರೆ. ಅಕ್ಕೋರೆ ಇದನ್ನೇ ಕೇರು ಕನ್ಸರ್ನ್ ಪ್ರೀತಿ ಅಂತ ಹೇಳೋದು ಅಂತ ಹೇಳ್ತಾರೆ.
ಭೂಮಿ ಏನು ಮಾತನಾಡದೆ ಅಲ್ಲಿಂದ ಹೋಗ್ತಾರೆ. ಹಾಗೆ ಮಲ್ಲಿ ನಗ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.